ಓಂ ಶಾಂತಿ. ನಿನ್ನೆ ಒಂದು ಕ್ಲಾಸಲ್ಲಿ ನಾವು ಶರೀರವನ್ನು ಹೇಗೆ ಆರೋಗ್ಯವಾಗಿಟ್ಕೊಳ್ಬೇಕು, ಭಗವಂತನ ಒಂದು ಶಕ್ತಿಗಳನ್ನು ತುಂಬಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಒಂದು ಭೋಜನ ಇರ್ಬೋದು, ಊಟ ಇರ್ಬೋದು, ಹೇಗೆ ನಾವು ಚಾರ್ಜ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ಸಹ ನಾವು ತಿಳ್ಕೊಂಡ್ವಿ. ಈಗ ಶರೀರದಲ್ಲಿ ಏನಾದರೂ ಒಂದು ಅನಾರೋಗ್ಯ ಸಮಸ್ಯೆ ಇರುತ್ತೆ, ಈಗ ಎಕ್ಸಾಂಪಲ್ಗೆ ಕಿಡ್ನಿ ಸ್ಟೋನ್ ಅಂದ್ಕೊಳ್ಳಿ. ಈಗ ಅದಕ್ಕೋಸ್ಕರ ನಾವು ಯಾವ ರೀತಿ ಸಂಕಲ್ಪಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಫಸ್ಟ್ಗೆ ಒಂದು ಗ್ಲಾಸಲ್ಲಿ ನೀರು ತಗೊಳ್ಬೇಕು. ನೀರನ್ನು ಮುಂದೆ ಇಟ್ಟು ಸ್ವಯಂ ಆತ್ಮಿಕ ಸ್ಮೃತಿಯಲ್ಲಿ ಬರ್ತಾ, ಆ ಸ್ಥಿತಿಯಲ್ಲಿ ಸ್ಥಿತರಾಗ್ತಾ, ಸ್ವಯಂ ತಂದೆ ಪರಮಾತ್ಮನ ಒಂದು ಸ್ಮೃತಿಯಲ್ಲಿ ಬರ್ತಾ, ಮನಸ್ಸು ಬುದ್ಧಿಯನ್ನು ಒಬ್ಬ ತಂದೆಯ ಜೊತೆನೆ ಜೋಡಿಸಿರ್ಬೇಕು, ಅವ್ರ ಜೊತೆ ಮನಸ್ಸು ಬುದ್ಧಿ ಕನೆಕ್ಟ್ ಆಗಿರಬೇಕು. ಈಗ ಆ ನೀರಿಗೆ ಆತ್ಮದ ಸ್ಮೃತಿ ಪರಮಾತ್ಮನ ಸ್ಮೃತಿಯಲ್ಲಿ ಇರ್ತಾ, ಆ ನೀರನ್ನು ನೋಡ್ತಾ, ಆತ್ಮಿಕ ದೃಷ್ಟಿಯಿಂದ ನೋಡ್ತಾ ಈ ಥರ ಸಂಕಲ್ಪಗಳನ್ನು ಮಾಡಿ. ನಾನು ಆತ್ಮ, ಸರ್ವಶಕ್ತಿವಂತನ ದಿವ್ಯ ಸಂತಾನ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೀನಿ. ಸರ್ವಶಕ್ತಿವಂತನ ಸರ್ವಶಕ್ತಿಗಳಿಗೆ ಅಧಿಕಾರಿ ಆತ್ಮನಾಗಿದ್ದೀನಿ, ಮಾಸ್ಟರ್ ಆಗಿದ್ದೀನಿ, ಸರ್ವಶಕ್ತಿಗಳಿಗೆ ಮಾಸ್ಟರ್ ಆಗಿದ್ದೀನಿ. ಈ ಸಂಕಲ್ಪವನ್ನು 7 ಬಾರಿ ಮಾಡಬೇಕು. ಆ ನೀರನ್ನು ಆತ್ಮಿಕ ದೃಷ್ಟಿಯಿಂದ ನೋಡ್ತಾ ಈ ಒಂದು ಸಂಕಲ್ಪ 7 ಬಾರಿ ಮಾಡಬೇಕು. ನಾನು ಆತ್ಮ, ಸರ್ವಶಕ್ತಿವಂತನ ದಿವ್ಯ ಸಂತಾನ, ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾಗಿದ್ದೀನಿ, ಸರ್ವಶಕ್ತಿಗಳಿಗೆ ಮಾಸ್ಟರ್ ಅಧಿಕಾರಿಯಾಗಿದ್ದೀನಿ. ಈ ಸಂಕಲ್ಪವನ್ನು 7 ಬಾರಿ ಮಾಡಿದ್ದಾದ ಮೇಲೆ ಆ ನೀರನ್ನು ಕುಡಿಯುವಾಗ ಸಂಕಲ್ಪಗಳನ್ನು ಮಾಡಬೇಕಾಗತ್ತೆ. ನೀವು ಸ್ವಲ್ಪ ಸ್ವಲ್ಪನೇ ಕುಡಿತಿರ್ತೀರ, ಒಂದೊಂದು ಸಿಪ್ಪೆ ಕುಡಿತಿರ್ತೀರ. ನೀವು ಒಂದೊಂದು ಸಿಪ್ಪ ಏನು ನೀವು ನೀರು ತಗೊಳ್ತೀರಾ ಶರೀರಕ್ಕೆ, ಆಗ ಈ ಶರೀರದ ಒಂದು ಕಿಡ್ನಿ ಆರೋಗ್ಯವಾಗಿದೆ. ಕಿಡ್ನಿಯಲ್ಲಿರುವಂತಹ ಸ್ಟೋನು ಕರಗೋಗಿದೆ.
ನನ್ನ ಕಿಡ್ನಿ, ನನ್ನ ಶರೀರದಲ್ಲಿರುವಂತಹ ಕಿಡ್ನಿ ಆರೋಗ್ಯವಾಗಿದೆ, ಶಕ್ತಿಶಾಲಿಯಾಗಿದೆ, ಪವಿತ್ರವಾಗಿದೆ. ಅಲ್ಲಿರುವಂತಹ ಒಂದು ಕಲ್ಲು, ಸ್ಟೋನ್ ಏನಿದೆ ಅದು ಆಲ್ರೆಡಿ ಕರಗೋಗಿದೆ. ಈ ಥರ ಸಂಕಲ್ಪಗಳನ್ನು ಮಾಡ್ತಾ ಮಾಡ್ತಾ ನೀರನ್ನು ತಗೊಳ್ಬೇಕು, ಕುಡಿಬೇಕು. ಅಂದರೆ ಒಂದೊಂದು ಸಿಪ್ಪೆ ಕುಡಿತಾ ಕುಡಿತಾ ಈ ಒಂದು ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಕಿಡ್ನಿಯಲ್ಲಿ ಯಾವುದೇ ಥರದ ಕಲ್ಲಿಲ್ಲ, ಕಿಡ್ನಿ ಆರೋಗ್ಯವಾಗಿದೆ, ಶಕ್ತಿಶಾಲಿಯಾಗಿ ಪವಿತ್ರವಾಗಿದೆ. ಈ ಸಂಕಲ್ಪಗಳನ್ನು ಮಾಡಬೇಕಾಗತ್ತೆ. ಡೈಲಿ ಪ್ರತಿದಿನ ನೀವು ನೀರು ಕುಡಿಯುವಾಗ ಈ ಥರ ಫಸ್ಟು ಏನು ಹೇಳಿದ್ರು ಆ 7 ಬಾರಿ ಆ ಒಂದು ಸಂಕಲ್ಪಗಳನ್ನು ಮಾಡಿ, ಮತ್ತೆ ಕುಡಿಯುವಾಗ ಏನಿದೆ ಈ ಸಂಕಲ್ಪವನ್ನು ಮಾಡ್ತಾ ಮಾಡ್ತಾ ಆರೋಗ್ಯವಾಗಿದೆ, ಕಿಡ್ನಿ ಕಲ್ಲೆಲ್ಲ ಕರಗೋಗಿದೆ, ಶಕ್ತಿಶಾಲಿಯಾಗಿದೆ, ಪವಿತ್ರವಾಗಿದೆ ಅನ್ನೋ ಒಂದು ಸಂಕಲ್ಪಗಳನ್ನು ಮಾಡ್ತಾ ನಿಶ್ಚಯದಿಂದ ಮಾಡಬೇಕು, ಮನಸ್ಸಿಂದ, ಹೃದಯದಿಂದ, ನಂಬಿಕೆಯಿಂದ ಮಾಡಬೇಕು. ಈ ಥರ ಮಾಡ್ತಾ ಪ್ರತಿದಿನ ನಾವು ಆ ನೀರನ್ನು ಕುಡಿಯೋದ್ರಿಂದ ಆ ಒಂದು ಸಮಸ್ಯೆ ಅನ್ನುವಂತಹದ್ದು ನಿವಾರಣೆ ಆಗುತ್ತೆ. ಆಲ್ರೆಡಿ ಎಷ್ಟೋ ಒಂದು ಆತ್ಮಗಳಿಗೆ ಅವರ ಒಂದು ಕಿಡ್ನಿ ಸ್ಟೋನು ಕರ್ಗೋಗಿದೆ. ಮತ್ತೆ ಸದಾ ನೀವು ಆ ಒಂದು ಭಾಗಕ್ಕೆ ಶಕ್ತಿಯನ್ನು ಕೊಡ್ತಾ ಇರಿ. ಅಂದರೆ ಸದಾ ಅದಕ್ಕೆ ಟಚ್ ಮಾಡ್ತಾ, ಅದನ್ನು ಟಚ್ ಮಾಡ್ತಾ ಅದಕ್ಕೆ ಪ್ರೀತಿಯ ಒಂದು ಸಂಕಲ್ಪಗಳನ್ನು ಮಾಡಿ. ನೀನು ಆರೋಗ್ಯವಾಗಿದೆಯಾ? ಯಾವಾಗಾದರೂ ನಿಮಗೆ ಸಮಯ ಸಿಕ್ಕಾಗೆಲ್ಲ ನೀನು ಆರೋಗ್ಯವಾಗಿದೆಯಾ, ನೀನು ನನಗೆ ತುಂಬ ಚೆನ್ನಾಗಿ ಸಹಕರಿಸ್ತಿದೀಯಾ, ನೀನು ಪವಿತ್ರವಾಗಿದೆಯಾ, ಶಕ್ತಿಶಾಲಿಯಾಗಿದೆಯಾ ಅಂತ ಪ್ರೀತಿಯಿಂದ, ಸ್ನೇಹದಿಂದ, ಅದಕ್ಕೆ ಪ್ರೀತಿಯ ಒಂದು ಸಂಕಲ್ಪಗಳು, ಆ ಸ್ನೇಹದಿಂದ ಕೂಡಿರೋ ಸಂಕಲ್ಪಗಳನ್ನು ಕೊಡ್ತಾ ಹೋಗಿ. ಅದಕ್ಕೆ ಟಚ್ ಮಾಡ್ತಾ ಸವರುತ್ತಾ ನೀವೇನು ಮಾಡಬೇಕಾಗತ್ತೆ, ಆ ಪ್ರೀತಿಯ ಒಂದು ವೈಬ್ರೇಷನ್, ಆ ಶಕ್ತಿಗಳ ಒಂದು ವೈಬ್ರೇಷನನ್ನು ಕೊಡ್ತಾ ಹೋಗಿ. ಪ್ರತಿದಿನ ನೀವು ಈ ಥರ ಮಾಡೋದ್ರಿಂದ ಆ ಸಮಸ್ಯೆಯಿಂದ ಹೊರಬರ್ಬೋದು. ಇದನ್ನೇ ಯೋಗದ ಶಕ್ತಿಯನ್ನು, ಪರಮಾತ್ಮನ ಶಕ್ತಿಗಳನ್ನು ಉಪಯೋಗಿಸ್ಕೊಳ್ಳುವಂತಹದ್ದು, ಪ್ರಯೋಗಿಸುವಂತಹದ್ದು ಅಂತ ನಾವು ಹೇಳ್ತೀವಿ. ಇದೊಂದೇ ಅಲ್ಲ, ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಲಂಗ್ಸ್ ಇರ್ಬೋದು, ಹಾರ್ಟ್ ಇರ್ಬೋದು, ಏನೇ ಇದ್ರೂ ಕೂಡ, ಏನು BP ಇರ್ಬೋದು, ಶುಗರ್ ಇರ್ಬೋದು, ಅದೇ ಥರ ಸಂಕಲ್ಪ ಮಾಡಿ ಕುಡಿಯೋವಾಗ ನಿಮಗೆ ಯಾವುದು ಸರಿ ಹೋಗಬೇಕು ಅದು ಆಲ್ರೆಡಿ ಸರಿ ಇದೆ ಅನ್ನೋ ಸಂಕಲ್ಪಗಳ ಮಾಡಿಕೊಂಡು ನೀರನ್ನು ಕುಡಿಬೇಕಾಗತ್ತೆ. ಈಗ ಶುಗರ್ ಜಾಸ್ತಿ ಇರುತ್ತೆ, ಇಲ್ಲ BP ಜಾಸ್ತಿ ಇರುತ್ತೆ. ಫಸ್ಟು 7 ಬಾರಿ ಸಂಕಲ್ಪಗಳನ್ನು ಅದು ಮಾಡಿ ಕುಡಿಯುವಾಗ ನನ್ನ BP ಒಂದು ನಾರ್ಮಲ್ ಇದೆ, BP normal ಇದೆ, ಎಷ್ಟು ನಾರ್ಮಲ್ ಆಗಿ ಇರಬೇಕು ಶರೀರಕ್ಕೆ ತಕ್ಕ ಹಾಗೆ ಅಷ್ಟೇ ಇದೆ. ಈ ಥರ ನಾವು ಸಂಕಲ್ಪ. ಶುಗರ್ ಅಷ್ಟೇ, ಶುಗರ್ ಲೆವೆಲ್ಲು ಅಷ್ಟೇ ನಾರ್ಮಲ್ ಆಗಿದೆ, ಶರೀರಕ್ಕೆ ಎಷ್ಟು ಬೇಕೋ ಅಷ್ಟೇ ಪರ್ಸೆಂಟ್ ಇದೆ. ಆ ಥರ ನಾವು ಪಾಸಿಟಿವ್ ಆಗಿ ಹೇಗಿರಬೇಕು ಅದೇ ಥರನೇ ನಾವು ಸಂಕಲ್ಪಗಳನ್ನು ಮಾಡಿ ನಾವು ಕುಡಿತಾ ಹೋಗಬೇಕು, ಚಾರ್ಜ್ ಮಾಡಿ ಕುಡಿತಾ ಹೋಗಬೇಕು. ಮತ್ತೆ ನೋಡಿ, ಯಾವುದಕ್ಕೆ ಆದರೂ ಕೂಡ ಪ್ರೀತಿ, ಸ್ನೇಹ, ಶಕ್ತಿಯಿಂದ ಕೂಡಿರುವಂಥ ಸಂಕಲ್ಪಗಳನ್ನು ನಾವು, ವೈಬ್ರೇಷನನ್ನು ನಾವು ಕೊಡಬೇಕಾಗತ್ತೆ. ಯಾಕೆ ಅಂದರೆ ಈ ಶರೀರ ಪ್ರಕೃತಿಯಿಂದ ಆಗಿರುವಂಥದ್ದು. ಶರೀರಕ್ಕೆ ಹೇಗೆ ಸತೋಗುಣಗಳ ಒಂದು ಅವಶ್ಯಕತೆ ಇದೆಯೋ, ಅಂದರೆ ಪ್ರಕೃತಿಗೆ, ಈಗ ಪ್ರಕೃತಿಗೆ ಸತೋಗುಣಗಳ ಅವಶ್ಯಕತೆ ಇದೆ, ಅದು ಸತೋಪ್ರಧಾನ ಆಗಬೇಕು ಅಂದರೆ. ಮತ್ತೆ ಪ್ರಕೃತಿಯಿಂದ ಆಗಿರುವಂಥ ಶರೀರ ಇದು. ಮತ್ತೆ ಅದಕ್ಕೂ ಸಹ ನಾವು ಏನ್ ಮಾಡಬೇಕಾಗತ್ತೆ, ನಮ್ಮ ಒಂದು ಆತ್ಮಿಕ ಸ್ಮೃತಿ, ತಂದೆಯ ಒಂದು ಸ್ಮೃತಿಯಲ್ಲಿ ಬರ್ತಾ ಅವರ ಜೊತೆ ಮನಸ್ಸು ಬುದ್ಧಿಯನ್ನು ಕನೆಕ್ಟ್ ಮಾಡಿ ಅವರ ಶಕ್ತಿಗಳನ್ನ ನಾವು ಅದರಲ್ಲಿ ತುಂಬಬೇಕಾಗತ್ತೆ. ಆ ನೀರು ಚಾರ್ಜ್ ಮಾಡಬೇಕು. ಪರಮಾತ್ಮನ ಶಕ್ತಿಗಳು, ಸರ್ವಶಕ್ತಿಗಳು ಇದರಲ್ಲಿ ತುಂಬಿದಾವೆ, ಆಯ್ತಾ? ಕುಡಿಯುವಾಗ ನಾವು ಪಾಸಿಟಿವ್ ಆಗಿ ಸಂಕಲ್ಪಗಳನ್ನ ಹೇಗೆ ಇರಬೇಕು, ಆರೋಗ್ಯ ಹೇಗೆ ಸರಿ ಇರಬೇಕು, ಅದೇ ಥರನೇ ಸಂಕಲ್ಪಗಳನ್ನ ಮಾಡಿ ನಾವು ಕುಡಿಬೇಕಾಗತ್ತೆ. ಈ ಥರ ಪ್ರತಿದಿನ ನಾವು ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ನಾವು ಅದರ ಬಗ್ಗೆ, ಅದರ ಮೇಲೆ ನಾವು ಪ್ರಯೋಗವನ್ನು ನಾವು ಮಾಡಿ ನಾವು ರಿಸಲ್ಟನ್ನು ನಾವು ತಗೊಳ್ಬೋದು. ನಿಶ್ಚಯ ಇರಬೇಕು ಭಗವಂತನ ಮೇಲೆ, ನಿಮ್ಮ ಒಂದು ನಿಶ್ಚಯ ಜೊತೆಗೆ ನಂಬಿಕೆ ಅನ್ನುವಂತಹದ್ದು ಸಹ, ವಿಶ್ವಾಸ ಸಹ ಇರಬೇಕು. ಮನಸ್ಸಿಂದ, ಹೃದಯದಿಂದ ನೀವು ಮಾಡಬೇಕಾಗತ್ತೆ. ನಾವು ಅಯ್ಯೋ ಈ ಶರೀರ ಏನು ಸಹ ನಮಗೆ ಸಾಥೇ ಕೊಡ್ತಿಲ್ಲ, ಈ ಶರೀರ ಆರೋಗ್ಯನೇ ಸರಿ ಇಲ್ಲ, ಆಗ ಅದಿದೆ ಇದಿದೆ, ನಾವು ನೆಗೆಟಿವ್ ಆಗಿ ಆ ಥರ ಮಾತಾಡಬಾರ್ದು. ಅದು ನಾವು ಎಷ್ಟು ನೆಗೆಟಿವ್ ಆಗಿ ಮಾತಾಡ್ತೀವೋ ಅದಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ, ಆಯ್ತಾ? ನಾವು ಯಾವ ಥರ ಇರಬೇಕು ನಮ್ಮ ಶರೀರ ಅದೇ ಥರನೇ ಯೋಚನೆ ಮಾಡಬೇಕು. ನಾವು ಆರೋಗ್ಯವಾಗಿದ್ದೀನಿ, ಸದಾ ಶಕ್ತಿಶಾಲಿಯಾಗಿದ್ದೀನಿ, ಸದಾ ಪವಿತ್ರವಾಗಿದ್ದೀನಿ, ಸರ್ವಶಕ್ತಿವಂತನ ಸರ್ವಶಕ್ತಿಗಳು ಸಹ ನನ್ನ ಜೊತೆ ಇದ್ದಾವೆ, ನಾನು ಅವುಗಳಿಗೆ ಅಧಿಕಾರಿ, ಮಾಸ್ಟರ್ ಆಗಿದ್ದೀನಿ. ಪ್ರತಿಯೊಂದು ಅಂಗವೂ ಸಹ ಶಕ್ತಿಶಾಲಿ, ಆರೋಗ್ಯ, ಪವಿತ್ರವಾಗಿದೆ. ಸದಾ ನಾವು ಪಾಸಿಟಿವ್ ಆಗಿ ನಾವು ಥಿಂಕ್ ಮಾಡಬೇಕಾಗತ್ತೆ. ಅಚ್ಚ, ಓಂ ಶಾಂತಿ.